ಇವತ್ತಿನ ಈ ಕಾರ್ಯಕ್ರಮ ತುಂಬಾ ಖುಷಿ ಕೊಟ್ಟಿದ್ದು ಯಾಕೆ ಅಂತ ಹೇಳಿದ್ರೆ, ಮುಂದೆ ಕುಳಿತಂತಹ ಚಿಣ್ಣರು, ಹಾಗೆಯೇ 1ರಿಂದ 10ನೇ ತರಗತಿಯ ಮಕ್ಕಳು, ಉಳ್ಳಾಲದ ರಾಣಿ ಅಬ್ಬಕ್ಕ, ಸಂಗೊಳ್ಳಿ ರಾಯಣ್ಣ, ಹೀಗೆ ಹಲವಾರು ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಕೊನೆಯದಾಗಿ ಬಂದಂತಹ ಈ ಒಂದು ಸ್ಕಿಟ್ ಏನಿದೆ, ಇದೆಲ್ಲವನ್ನ ನೋಡಿದಾಗ ನಿಜವಾಗಲೂ ಕೈ ಎತ್ತಿ ಮತ್ತೊಮ್ಮೆ ನನ್ನ ನಾಡಿಗೆ, ಈ ಭಾರತ ಮಾತೆಗೆ, ಹಾಗೆಯೇ ಈ ಮಕ್ಕಳನ್ನ ಇಷ್ಟು ದಿನದ ತನಕ ತಯಾರಿ ಮಾಡಿದಂತಹ ಎಲ್ಲ ಶಿಕ್ಷಕ ವೃಂದಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಎಲ್ಲರೂ ಕೂಡ ಅವರಿಗೆ, ಮುಖ್ಯವಾಗಿ ಪೋಷಕರು ಅವರನ್ನ ಹುರಿದುಂಬಿಸಬೇಕು, ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ತುಂಬಾ ಮುಖ್ಯವಾದ ವಿಚಾರ, ಸ್ವಾತಂತ್ರ್ಯ ದಿನಾಚರಣೆ ಕೇವಲ ಒಂದು ದಿನಕ್ಕೆ ಸರಿದು ಹೋಗುವಂತದ್ದಲ್ಲ. ಶಂಕರಾಚಾರ್ಯರು ಹೇಳ್ತಾರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ನನ್ನ ಹೆತ್ತ ತಾಯಿ ಹೊತ್ತ ಭೂಮಿ ಇದೆರಡು ಸ್ವರ್ಗಕ್ಕಿಂತ ಮಿಗಿಲು ಅಂತ ಹೇಳಿ. ಯಾಕಂದ್ರೆ ಎಂತಹ ಭಾರತ ನೆಲದಲ್ಲಿ ನಾವು ಹುಟ್ಟಿದ್ದೇವೆ, ಈ ಮಣ್ಣನ್ನ ನಾವು ಎಷ್ಟು ಸ್ಮರಿಸಿದ್ರೂ ಸಾಕಾಗಲ್ಲ. ಸ್ವರ್ಗಕ್ಕಿಂತ ಮಿಗಿಲಾದ ಈ ನಾಡಿನಲ್ಲಿ ಹುಟ್ಟಿದ ನಾವೇ ಪುಣ್ಯಾತ್ಮರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪುಟಾಣಿ ಮಕ್ಕಳು ಬಿಸಿಲಲ್ಲಿ ಕೂತ್ಕೊಂಡಿದ್ದಾರೆ. ನಿಮ್ಗೆಲ್ಲ ಒಂದು ಚಂದದ ಕಥೆಯನ್ನ ಹೇಳ್ತೀನಿ, ಕೇಳಿಸ್ಕೊಳ್ತೀರಾ? ನಾನು ಯಾವ ಊರು ಯಾವ ಜಿಲ್ಲೆ ಅಂತ ಹೇಳಲ್ಲ, ನಾನೆಲ್ಲೋ ಓದಿದ್ದು, ಅದನ್ನ ಓದಿ ನನಗೆ ಸ್ಫೂರ್ತಿಯಾಗಿದ್ದು. ಉತ್ತರ ಭಾರತದ ಮಹಾರಾಷ್ಟ್ರದ ಹತ್ತಿರ ಇರುವಂತ ಚಿಕ್ಕ ಪುಟ್ಟ ಒಂದು ಶಾಲೆ, ಅದೊಂದು ಚಿಕ್ಕ ಗ್ರಾಮ ಇತ್ತು. 46 ಮಕ್ಕಳಿರ್ತಾರಲ್ಲಿ, 1ನೇ ತರಗತಿಯಿಂದ 7ನೇ ತರಗತಿ, first standard to 7th standard, 46 ಮಕ್ಕಳಿರ್ತಾರೆ. ಅದರಲ್ಲಿ ಎಲ್ಲ ಪುಟಾಣಿ ಮಕ್ಕಳು ಇದೇ ತರ, ಎಲ್ಲರೂ ವಂದೇ ಮಾತರಂ ಅಂದ್ರೆ ಅವರು ವಂದೇ ಮಾತರಂ ಅಂತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಇದ್ದಂತಹ ಮಕ್ಕಳು. ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅನ್ನುವಂತಹ ಒಂದು ಇದು ಶುರುವಾಗತ್ತೆ, ರೆವಲ್ಯೂಷನ್ ಶುರುವಾಗತ್ತೆ. 6ನೇ ಮತ್ತು 7ನೇ ಕ್ಲಾಸಲ್ಲಿರುವಂತಹ ಮಕ್ಕಳು, 26 ಮಕ್ಕಳಿರ್ತಾರೆ, 26 ಸ್ಟೂಡೆಂಟ್ಸ್. ಅವ್ರೆಲ್ರಿಗೂ ಅನ್ಸುತ್ತೆ, ಯಾಕೆಲ್ಲ ದೊಡ್ಡವರೇ ಈ ಒಂದು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸ್ಬೇಕು, ನಾವ್ ಯಾಕೆ ಭಾಗವಹಿಸಬಾರ್ದು ಅಂತ. ಒಂದಿನ 6ನೇ ಕ್ಲಾಸು 7ನೇ ಕ್ಲಾಸ್ ಮಕ್ಕಳು ಕೂತ್ಕೊಂಡು ನಿರ್ಧಾರ ತಗೊಳ್ತಾರೆ, ನಾವು ಕೂಡ ಸ್ವಾತಂತ್ರ್ಯದಲ್ಲಿ ಭಾಗವಹಿಸೋಣ, ಯಾಕೆ ಗಾಂಧೀಜಿಯವರು ಮಾತ್ರ ಮುಂದೆ ಹೋಗ್ಬೇಕು, ಅವರ ನಾಯಕತ್ವದಲ್ಲಿ ಎಲ್ಲ ದೊಡ್ಡವರು ಹೋಗ್ತಾರೆ, ನಾವ್ಯಾಕೆ ಹೋಗ್ಬಾರ್ದು ಅಂತ ಹೇಳಿ 26 ಮಕ್ಕಳು ಒಂದು ದಿನ ಶಾಲೆಯಿಂದ ಉದ್ದಕ್ಕೆ ಒಂದು ಸರದಿ ಸಾಲಿನಲ್ಲಿ ರಾಷ್ಟ್ರಧ್ವಜವನ್ನ ಹಿಡಿದುಕೊಂಡು ಲೈನಲ್ಲಿ ಹೋಗ್ತಾ ಇರ್ತಾರೆ. ಈ ವಿಷಯ ಯಾವುದೋ ಒಬ್ಬ ವ್ಯಕ್ತಿ ಬ್ರಿಟಿಷ್ ಅಧಿಕಾರಿ ಹೇಳ್ತಾನೆ, ನೋಡಪ್ಪ, ಇಂಥ ಒಂದು ಪುಟ್ಟ ಶಾಲೆಯಲ್ಲಿ ಮಕ್ಕಳು ಭಾರತದ ರಾಷ್ಟ್ರಧ್ವಜವನ್ನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ಇವ್ರೇನೋ ಮಾಡ್ತಾರೆ ಕಿತಾಪತಿ, ಅವ್ರನ್ನ ಬಿಡಬೇಡಿ, ಚಿಕ್ಕ ಮಕ್ಕಳು ಬೇರೆ ಅಂತ ಹೇಳ್ತಾರೆ. ಎಷ್ಟೇ ಆದ್ರೂ ಅವರಿಗೆ ಆತಂಕ, ಯಾಕಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಅವರು ಬೇರೆ ದೇಶದಿಂದ ಬಂದವರು, ನಮ್ಮ ದೇಶದ ಮಣ್ಣು ನೀರು ಎಲ್ಲವನ್ನ ಕುಡಿದು ಖಾಲಿ ಮಾಡಿ ಹೋದವರು. ಅಂತವ್ರಿಗೆ ಭಯ ಆಗದೆ ಇರುತ್ತೆ. ಅವ್ರೇನ್ ಮಾಡ್ತಾರೆ, ಕೂಡಲೇ ಒಬ್ಬ ಅಧಿಕಾರಿನ ಕಳಿಸ್ತಾರೆ, ಮೊದ್ಲು ಆ ಮಕ್ಕಳನ್ನ ನಿಲ್ಲಿಸು ನೀನು, ಆ ಮಕ್ಕಳು ಮುಂದೆ ಹೋದ್ರೆ ಕಷ್ಟ ಆಗುತ್ತೆ, ದೊಡ್ಡವರು ಕೂಡ ಜಾಯಿನ್ ಆಗ್ತಾರೆ ಅಂತ ಹೇಳ್ತಾರೆ. ಮಕ್ಕಳು ಬಿಡ್ತಾರ? ರಾಷ್ಟ್ರಧ್ವಜ ಹಿಡ್ಕೊಂಡು ವಂದೇ ಮಾತರಂ, ಬೋಲೋ ಭಾರತ್ ಮಾತಾಕಿ ಅಂತ ಹೋಗ್ತಾನೆ ಇರ್ತಾರೆ.
ಹೋಗ್ತಾ ಇರುವಾಗ ಬ್ರಿಟಿಷ್ ಅಧಿಕಾರಿಯ ಜೀಪು ಬಂದು ನಿಲ್ಲುತ್ತೆ. ಮೊತ್ತ ಮೊದಲು ಒಬ್ಬ ಹುಡುಗ ನಿಂತಿರ್ತಾನೆ, ರಾಷ್ಟ್ರಧ್ವಜವನ್ನ ಹಿಡ್ಕೊಂಡು. ಎಲ್ಲಿಗೆ ಹೋಗ್ತಿದ್ಯಪ್ಪ ಅಂತ ಕೇಳ್ತಾರೆ. ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಲ್ಲಿ ನಾವು ಇದ್ದೀವಿ, ನೀವೆಲ್ಲ ನಮ್ಮ ದೇಶವನ್ನ ಬಿಟ್ಟು ತೊಲಗಿ ಅಂತ ಹೇಳ್ತಾರೆ. ಏ ಸುಮ್ಮನೆ ಕ್ಲಾಸಿಗೆ ಹೋಗು ನೀನು, ಇನ್ನು 6ನೇ ಕ್ಲಾಸ್ 7ನೇ ಕ್ಲಾಸ್ ಮಗು ನೀನು, ಏನ್ ಮಾತಾಡ್ತೀಯ, ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಸುಮ್ಮನೆ ಮನೆಗೆ ಹೋಗ್ಬೇಕು ಅಂತ ಗದರಿಸ್ತಾರೆ. ಅದೆಲ್ಲ ಸಾಧ್ಯ ಇಲ್ಲ ಸರ್, ನಾವು ನಮ್ಮ ಭಾರತಾಂಬೆಗೋಸ್ಕರ ನಾವು ಹೋರಾಡ್ತೇವೆ ಅಂತ ಹೇಳ್ತಾರೆ. ಚಿಕ್ಕ ಬಾಯಿಯಲ್ಲಿ ದೊಡ್ಡ ಮಾತು ಅನ್ಸುತ್ತೆ ಬ್ರಿಟಿಷ್ ಅಧಿಕಾರಿಗೆ. ಅವನು ಹೆದರ್ಸ್ಬೇಕು ಅಂತ ಹೇಳಿ ತನ್ನ ಬಂದೂಕಿನ ನಳಿಕೆಯನ್ನ ಆ ಹುಡುಗನ ಹಣೆಗೆ ಗುರಿ ಇಡ್ತಾನೆ. ಆಗ ಹುಡುಗ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ರಾಷ್ಟ್ರಧ್ವಜವನ್ನ ಇನ್ನೂ ಮೇಲಕ್ಕೆ ಎತ್ತರವಾಗಿ ಹಿಡಿದು ವಂದೇ ಮಾತರಂ ಅಂತಾನೆ. ನೋಡು, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಈ ಗುಂಡು ಸಿಡಿಯುತ್ತೆ, ನೀನು ಈ ದೇಶಕ್ಕೋಸ್ಕರ ಸತ್ಯ ಅನ್ನೋದನ್ನ ಯಾರು ನೆನ್ಪಿಟ್ಕೊಳ್ಳೋದಿಲ್ಲ, ನೀನು ಹಿಂದೆ ಸರಿ ಅಂತಾರೆ. ಆ ಹುಡುಗ ಬಿಡಲ್ಲ, ಮತ್ತೆ ಜೋರಾಗಿ ವಂದೇ ಮಾತರಂ ಅಂತ ಹೇಳ್ತಾನೆ. ಆಗ ಆ ಒಂದು ಬುಲೆಟ್ನಿಂದ ಗುಂಡು ಏನಿದೆ ಅದು ಆ ಹುಡುಗನ ಎದೆಯನ್ನ ಸೀಳಿ ಹೋಗುತ್ತೆ. ಇನ್ನೇನು ಆ ಹುಡುಗ ನೆಲಕ್ಕೆ ಬೀಳಬೇಕು. ಆಗ ಅವನ ಹಿಂದೆ ನಿಂತಿರುವಂತಹ ಹುಡುಗಿ ಆ ರಾಷ್ಟ್ರ ಧ್ವಜವನ್ನ ಹಾಗೆ ಹಿಡ್ಕೊಂಡ್ ಬಿಡ್ತಾಳೆ, ಅದು ನೆಲಕ್ಕೆ ತಾಗಬಾರದು ಅನ್ನುವಂತಹ ಒಂದು ರಾಷ್ಟ್ರಾಭಿಮಾನದಿಂದ. ಎಲ್ಲರಿಗೂ ಆಶ್ಚರ್ಯ ಆಗತ್ತೆ. ಮೊದಲನೇ ಹುಡುಗ ಪ್ರಾಣ ಬಿಟ್ಟಿದ್ದಾನೆ, ಎರಡನೇ ಹುಡುಗಿ ಆ ಧ್ವಜವನ್ನ ಹಿಡ್ಕೊಂಡಿದ್ದಾಳೆ. ಆಗ ಬ್ರಿಟಿಷ್ ಅಧಿಕಾರಿಗೆ ಅನ್ಸುತ್ತೆ, ಬಹುಶಃ ಮೊದಲ ಹುಡುಗ ತುಂಬಾ ಹಠಮಾರಿ ಇರಬಹುದು, ಎರಡನೇ ಹುಡುಗಿ ಹಿಂದೆ ಹೋಗ್ತಾಳೆ ಅಂತ. ಎರಡನೇ ಹುಡುಗಿ ಕೂಡ ಉಚ್ಚಾಯ ಧ್ವನಿಯಲ್ಲಿ ಹೇಳ್ತಾಳೆ, ವಂದೇ ಮಾತರಂ ಅಂತ ಹೇಳ್ತಾಳೆ. ಅದೇ ಬುಲೆಟ್ ಆ ಹುಡುಗಿಯ ಹೃದಯವನ್ನ ಸೀಳುತ್ತೆ. ಇದೇ ರೀತಿ 1, 2, 3, 4, 25 ಮಕ್ಕಳು ತಮ್ಮ ಜೀವವನ್ನ ಬಿಡ್ತಾರೆ. ರಾಷ್ಟ್ರಧ್ವಜ ನೆಲಕ್ಕೆ ತಾಗೋದೇ ಇಲ್ಲ. ಯಾಕಂದ್ರೆ ಆ ರಾಷ್ಟ್ರಧ್ವಜವನ್ನ ಹಾಗೆ ಕೈಯಿಂದ ಕೈಗೆ, ಕೈಯಿಂದ ಕೈಗೆ ಅವರು ತಗೊಂಡು ಹೋಗ್ತಾನೆ ಇರ್ತಾರೆ. ಇನ್ನೇನು 25 ಮಕ್ಕಳು ಪ್ರಾಣವನ್ನ ಚೆಲ್ಲಿದ್ದಾರೆ, ಬಲಿದಾನವನ್ನ ಮಾಡಿದ್ದಾರೆ. ಆದ್ರೂ ಕೂಡ ಬ್ರಿಟಿಷ್ ಅಧಿಕಾರಿಗೆ ಇದ್ಯಾವುದು ಕೂಡ ದೊಡ್ಡ ವಿಷಯವಾಗಿಯೇ ಕಾಣುವುದಿಲ್ಲ. ಕೊನೆಯದಾಗಿ ಒಬ್ಬಳೇ ಒಬ್ಬಳು ಹುಡುಗಿ ಇರ್ತಾಳೆ, 6ನೇ ಕ್ಲಾಸಿನ ಹುಡುಗಿ. ಅವಳಿಗೆ ಚಿಂತೆ ಆಗುತ್ತೆ, ನಾನು ಸತ್ತರೆ ಈ ರಾಷ್ಟ್ರಧ್ವಜವನ್ನ ಯಾರು ಹಿಡ್ಕೊಳ್ತಾರೆ, ನನ್ನ ಭಾರತಾಂಬೆ ಎಲ್ಲಿಯವರೆಗೆ ಮುಟ್ಟುತ್ತಾಳೆ ಅನ್ನುವಂತಹ ಭಯ ಕಾಡುತ್ತೆ. ಆವಾಗ ಬುಲೆಟ್, ಯಾವ ಬ್ರಿಟಿಷ್ ಅಧಿಕಾರಿ ಒಬ್ಬ ರಿವಾಲ್ವರ್ನ ಹಿಡ್ಕೊಂಡಿರ್ತಾನೆ, ಬುಲೆಟ್ ಖಾಲಿ ಆಗತ್ತೆ. ಅವನು ತನ್ನ ಒಂದು ರಿವಾಲ್ವರ್ ಅನ್ನ ಬುಲೆಟ್ ಅನ್ನ ತುಂಬಿಸಿಕೊಳ್ಳುವ ಕಾಯಕದಲ್ಲಿ ನಿರತನಾಗಿರ್ತಾನೆ. ಆಗ ಹುಡುಗಿ ಏನ್ ಮಾಡ್ತಾಳೆ, ಹೇಗೂ ನಾನು ಪ್ರಾಣ ಬಿಡ್ತೀನಿ, ಆದ್ರೆ ನನ್ನ ದ್ವೇಷದ ಬಗೆಗೆ, ದೇಶದ ಬಗೆಗೆ ಅಭಿಮಾನ ಇನ್ನಷ್ಟು ಮೂಡಲಿ ಅನ್ನುವ ಕಾರಣಕ್ಕೆ ಆ ಧ್ವಜವನ್ನ ಹಾಗೆ ಹಿಡ್ಕೊಂಡು ಉದ್ದಂಡ ಮಲಗಿಬಿಡ್ತಾಳೆ. ಆ ಒಂದು ಮೈದಾನದಲ್ಲಿ ಮಲಗಿದವಳೆ ವಂದೇ ಮಾತರಂ ಅಂತ ಹೇಳ್ತಾ ಆ ಒಂದು ಧ್ವಜದಂಡ ಏನಿದೆ ಅದನ್ನ ತನ್ನ ಎದೆಗೆ ಬರ್ಜಿಯ ತರ ತಿವಿದುಕೊಂಡು ಆ ರಾಷ್ಟ್ರಧ್ವಜವನ್ನ ತನ್ನ ಎದೆಯ ಮೇಲೆ ಇಟ್ಟುಕೊಂಡು ಪ್ರಾಣ ಬಿಡ್ತಾಳೆ. ಇಂತಹ ನಿಜವಾದ ಕತೆಗಳು ನಮ್ಮ ಗಮನಕ್ಕೆ ಬರಲ್ಲ ಅಥವಾ ಎಲ್ಲೂ ದಾಖಲಾಗಲ್ಲ ಅಂತ ನಾವು ಹೇಳ್ತೀವಿ. ಇಂತಹ ಒಂದು ಪ್ರಖರವಾದಂಥ ವಿಷಯವನ್ನ ನೀವೆಲ್ಲ ಮಕ್ಕಳು ಕೂಡ ಮನಸ್ಸಲ್ಲಿ ತುಂಬಿಕೊಂಡ್ರೆ, ನೀವು ಕೂತಿರುವಂತಹ ನೆಲ, ಬಂದಿರುವಂತಹ ದೇಶ, ಹುಟ್ಟಿರುವಂತಹ ಭೂಮಿ, ಇದೆಲ್ಲವನ್ನು ಕೂಡ ನಾವು ಅಗಾಧವಾಗಿ ಪ್ರೀತಿಸ್ತೀವಿ.
ಮತ್ತೊಮ್ಮೆ ಈ ದೇಶಕ್ಕಾಗಿ ಹೋರಾಡಿದಂತಹ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅವರು ಬಿಟ್ಟು ಹೋದಂತಹ ಸ್ವಾತಂತ್ರ್ಯ, ಇವತ್ತು ನಾವೆಲ್ಲ ಎಷ್ಟು ಖುಷಿಯಿಂದ ಇದ್ದೇವೆ. ಯಾವಾಗಲೂ ಕೂಡ ವಿದ್ಯಾರ್ಥಿಗಳು ಹೇಳ್ತಾರೆ, "We need freedom" ಅಂತ. ಮನೇಲಿ ಹೇಳ್ತಾರೆ, ಸ್ಕೂಲಲ್ಲಿ ಹೇಳ್ತಾರೆ. ಯಾಕಂದ್ರೆ ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ. ಈ ಫ್ರೀಡಮ್ ಅನ್ನೋದು ರೆಸ್ಪಾನ್ಸಿಬಿಲಿಟಿಯ ಜೊತೆಗೆ ಬರುತ್ತೆ. ಸ್ವಾತಂತ್ರ್ಯ ಮತ್ತು ಜವಾಬ್ದಾರಿ. ಹೆತ್ತವರು ಹೇಳ್ತಾರೆ, ತುಂಬಾ ಫ್ರೀಡಮ್ ಕೊಟ್ಟಿದ್ದೀನಿ ಅಂತ ಮಿಸ್ಯೂಸ್ ಮಾಡ್ಕೊಳ್ಬೇಡ ಅಂತ ಹೇಳ್ತಾರೆ. ಆದ್ರೆ ಒಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಸ್ವಾತಂತ್ರ್ಯ ಅನ್ನುವುದು ಕೇವಲ ನಮಗಿಷ್ಟ ಬಂದಂತೆ ಇರೋದಲ್ಲ. ನಮಗೆ ಇಷ್ಟ ಬಂದದ್ದನ್ನ ಕಷ್ಟಪಟ್ಟು ಮಾಡಿ ಒಂದು ಗುರಿಯತ್ತ ಹೋಗೋದು. ವಿದ್ಯೆ ಮತ್ತು ವಿನಯ, ವಿನಯದಿಂದ ಜ್ಞಾನ, ಜ್ಞಾನದಿಂದ ಪ್ರತಿಭೆ, ಪ್ರತಿಭೆಯಿಂದ ನಿಮಗೆ ಕೌಶಲ್ಯ ಸಿಗುತ್ತೆ. ಅದರಿಂದ ನೀವು ಉನ್ನತ ಹುದ್ದೆಗೆ ಹೋಗ್ತೀರಿ. ಉನ್ನತ ಹುದ್ದೆಗೆ ಹೋದಾಗ ಮಾತ್ರ ಒಂದು ದೊಡ್ಡ ಸ್ಥಾನದಲ್ಲಿ ನೀವು ನಿಂತ್ಕೊಂಡು ಹಣವನ್ನ ಗಳಿಸಬಹುದು. ಹಾಗಾಗಿ ಇವತ್ತಿನ ಸೋಷಿಯಲ್ ಮೀಡಿಯಾ ಅಂತ ಏನ್ ಹೇಳ್ತೀವಿ, ಹೆಚ್ಚಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಸಂಚಾರಿ ದೂರವಾಣಿಯನ್ನ ಬಳಸಬಾರ್ದು ಅಂತ ಮಕ್ಕಳಿಗೆ ಹೇಳ್ತಾ ಇರ್ತೀವಿ, ಮೊಬೈಲ್ ಬಳಸಬೇಡಿ ಅಂತ. ಮೊಬೈಲ್ ಅನ್ನುವುದು ಇವತ್ತು ನಮ್ಮೆಲ್ಲರಿಗೂ ಒಂದು ನೆಸೆಸಿಟಿ ಆಗಿದೆ. ಆದರೆ ಅದು ಕೊಡುವಂತಹ ಒಂದು ಫಾಲ್ಸ್ ಇಮೇಜ್ ಏನಿದೆ, ಸುಳ್ಳು ಒಂದು ಇಮೇಜ್. ಇವತ್ತು ನಾವೆಲ್ಲರೂ ನೆನಪಿಸ್ಕೊಳ್ತೀವಿ ಸ್ವಾತಂತ್ರ್ಯದ ಕಲಿಗಳನ್ನ. ಅವ್ರು ಯಾರೂ ಕೂಡ ಮೊಬೈಲ್ ಬಳಸಿಕೊಂಡು ಅದರ ಮುಖಾಂತರ ಪ್ರಸಿದ್ಧಿಗೆ ಬಂದವರು ಅಲ್ಲವೇ ಅಲ್ಲ. ಅವರೆಲ್ಲರೂ ಕೂಡ ಇತಿಹಾಸದಲ್ಲಿ ದಾಖಲಾಗಿದ್ದಾರೆ. ನೀವು ಕೂಡ ಆ ಮಟ್ಟದ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಆ ಮಟ್ಟಿಗಿನ ಶಿಸ್ತು, ಬದ್ಧತೆ, ದೃಢತೆ ಇರಬೇಕು. ನಾವು ಬೇರೆಯವರಿಗೆ ಗೌರವ ಕೊಡ್ತೀವಿ, ಸಂಸ್ಕಾರವನ್ನ ಕಲಿತೀವಿ. ಬಹುಶಃ ಇದು ಯಾವತ್ತೂ ಕೂಡ ಔಟ್ಡೇಟೆಡ್ ಆಗಲ್ಲ, ಎಕ್ಸ್ಪೈರಿ ಡೇಟ್ ಕೂಡ ಇರಲ್ಲ. ಹಾಗಾಗಿ ಹೆತ್ತವರಿರಲಿ, ಪೋಷಕರಿರಲಿ, ಶಿಕ್ಷಕರಿರಲಿ, ಈ ಗೌರವವನ್ನ ಕೊಡುವುದು ಮತ್ತು ತೆಗೆದುಕೊಳ್ಳೋದು ಮುಖ್ಯ ಅಂತ ನಾನು ಅನ್ಕೊಳ್ತೀನಿ. ನಿಮಗೆಲ್ಲ ಗೊತ್ತಿರಬಹುದು, ಯುನಿಟಿ ಇನ್ ಡೈವರ್ಸಿಟಿ ನಮ್ಮ ದೇಶದ ಮುಖ್ಯ ಪ್ರಾಕಾರಗಳಲ್ಲಿ ಒಂದು. ಒಮ್ಮೆ ಸುಖಬೋಧಾನಂದರು ಹೇಳ್ತಾರೆ, ಶ್ರೀಕೃಷ್ಣ ನಿಮ್ಗೆಲ್ರಿಗೂ ಗೊತ್ತಿದೆ, ತುಂಬಾ ಮೇಧಾವಿ, ಹಾಗೇನೆ ಯಾರನ್ನ ಹೇಗೆ ಆಡಿಸ್ಬೇಕು ಅಂತ ಗೊತ್ತಿರುವಂತಹ ವ್ಯಕ್ತಿ. ಒಮ್ಮೆ ಪಂದ್ಯ ನಡೆಯುತ್ತೆ ಎರಡು ಧರ್ಮಗಳ ನಡುವೆ, ಕ್ರಿಕೆಟ್ ಮ್ಯಾಚ್ ಅಂತಾನೆ ಇಟ್ಕೊಳ್ಳಿ, ನಿಮ್ಗೆ ಸುಲಭ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಅವಾಗ ಏನಾಗುತ್ತೆ, ಒಂದು ತಂಡದವರು 4, 6 ಹೊಡಿತಾನೆ ಇರ್ತಾರೆ, ಕೃಷ್ಣ ಎದ್ದು ನಿಂತು ಚಪ್ಪಾಳೆ ಹೊಡಿತಾನಂತೆ. ಆಯ್ತು, ಆ ಒಂದು ಪಂದ್ಯ ಗೆಲ್ತು, ಆ ತಂಡ ಮುಗೀತು. ಇನ್ನೊಂದು ತಂಡದವ್ರು ಆಡ್ಲಿಕ್ಕೆ ಶುರು ಮಾಡ್ತಾರೆ, 4, 6 ಈ ರೀತಿ. ಎರಡೂ ತಂಡಕ್ಕೆ ಅವನು ಎದ್ದು ನಿಂತು ಕ್ಲಾಪ್ಸ್ ಹೊಡಿತಾ ಇರ್ತಾನೆ. ಆಗ ಆಶ್ಚರ್ಯ ಆಗುತ್ತೆ, ಇವನು ಯಾವ ಪಾರ್ಟಿಗೆ ಇವನು ಸಪೋರ್ಟ್ ಮಾಡ್ತಿದ್ದಾನೆ ಅಂತ. ಆಗ ಸುಖಬೋಧಾನಂದರು ಕೇಳ್ತಾರಂತೆ, ಏನಪ್ಪಾ ಕೃಷ್ಣ ನೀನು, ನಿಂದು ಯಾವ ತಂಡ ಅಂತ. ಕೃಷ್ಣ ಹೇಳ್ತಾನೆ, ಕೌಶಲ್ಯ ಇರುವಂತಹ, ಪ್ರತಿಭೆ ಇರುವಂತಹ ಯಾರೇ ಇರಲಿ ಅವರ ತಂಡವನ್ನ ನಾನು ಬೆಂಬಲಿಸ್ತೀನಿ ಅಂತ. ಅಂದ್ರೆ ನೀವು ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಒಳ್ಳೆಯ ನಾಯಕರಾದ್ರೆ, ಒಳ್ಳೆಯ ವ್ಯಕ್ತಿ ಆದ್ರೆ ಈ ಸಮಾಜ ನಿಮ್ಮನ್ನ ಮನ್ನಣೆ ಮಾಡುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರು, ಅವರನ್ನ ಅವಧೂತರು ಅಂತ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾರಿಗ್ ಗೊತ್ತಿಲ್ಲ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಶಿಷ್ಯರು.
ವಿದೇಶಕ್ಕೆ ಹೋಗಿ ನಮ್ಮ ದೇಶದ ಒಂದು ಮಾನವೀಯತೆಯನ್ನ, ಧರ್ಮವನ್ನ, ಸಂಸ್ಕೃತಿಯನ್ನ ಹೆಚ್ಚಿನ ಮಟ್ಟಕ್ಕೆ ಕೊಂಡೊಯ್ದವರು. ಅವರು ಶಿಕಾಗೋಗೆ ಹೋಗಿ ಬೇರೆ ಬೇರೆ ದೇಶಕ್ಕೆ ಹೋಗಿ ಬರ್ತಾರೆ, ನಮ್ಮ ದೇಶಕ್ಕೆ ವಾಪಸ್ ಬರ್ತಾರಂತೆ. ಬಂದಾಗ ಬೇರೆ ದೇಶಕ್ಕೆ ಹೋದಾಗ ಏನೋ ಒಂದು ಫೀಲ್ ಆಗುತ್ತೆ, ನನ್ನ ಮಣ್ಣಿಗೆ ನಾನು ಹೋಗಿಲ್ಲ ಅಂತ. ಸೀದಾ ಅವರು ಕನ್ಯಾಕುಮಾರಿಗೆ ಹೋಗಿ ಕೂತ್ಕೊಂಡು ಆ ಒಂದು ಕನ್ಯಾಕುಮಾರಿಯ ಸಮುದ್ರದ ಮರಳ ರಾಶಿಯನ್ನ ಸುಮ್ಮನೆ ಮೈ ಮೇಲೆ ಸುರ್ಕೊಂತಾರಂತೆ. ಯಾಕಪ್ಪ ಹೀಗೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ ಹೇಳ್ತಾರೆ, ಇದು ನನ್ನ ಭೂಮಿ, ನನ್ನ ಮಣ್ಣು, ನನ್ನ ದೇಶ. ಈ ರೀತಿಯ ಒಂದು ಪ್ರೀತಿ ನಿಮ್ಮಲ್ಲಿ ಹುಟ್ಟಿದಾಗ ಮಾತ್ರ ಸ್ವಾತಂತ್ರ್ಯ ದಿನಕ್ಕೆ ಸರಿಯಾದ ಅರ್ಥ ಸಿಗುತ್ತೆ. ನಮ್ಮೆಲ್ಲರಿಗೋಸ್ಕರ ಇವತ್ತು ನಿಮಗೆ ಗೊತ್ತಿದೆ, ಅಭಿನಂದನ್ ಬಗ್ಗೆ ಮಾತು ಬಂತು, ಪ್ರಧಾನಿಗಳು ಮಾತಾಡಿದ್ರು, ಎಷ್ಟೋ ಜನ ಪ್ರಾಣವನ್ನ ಕೊಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಹಿಮಾಲಯದ ಲೇಹ, ಕಾರ್ಗಿಲ್, ದ್ರಾಸ್ ಇಂಥ ಕಡೆ ಕೊರೆಯುವ ಚಳಿಯಲ್ಲಿ ನಿಂತುಕೊಂಡು ಹೆಂಡತಿ ಮಕ್ಕಳನ್ನ, ಅಪ್ಪ ಅಮ್ಮನನ್ನ ಬಿಟ್ಟು ಈ ದೇಶವನ್ನ ರಕ್ಷಣೆ ಮಾಡ್ತಾ ಇರೋದ್ರಿಂದ ಇವತ್ತು ನಾನು, ನೀವು ಎಲ್ಲರೂ ಕೂಡ ಇಷ್ಟು ಖುಷಿ ಖುಷಿಯಾಗಿ ನಮ್ಮವರ ಜೊತೆಗೆ ನಾವು ಈ ಒಂದು ದಿನವನ್ನ ವಿಜೃಂಭಿಸ್ತಾ ಇದ್ದೇವೆ. ಅದಕ್ಕೆ ನಿಮ್ಗೆಲ್ಲಾದ್ರೂ ಯಾವ್ದಾದ್ರು ಸೈನಿಕರು ಸಿಕ್ಕಿದ್ರೆ, ಅವರ ಮನೆಯವರು ಸಿಕ್ಕಿದ್ರೆ, ಎಲ್ಲವರು ನಿಮಗೆ ಕಾಣ ಸಿಕ್ಕಿದ್ರೆ ಅವರಿಗೊಂದು ನೀವು ಹಸ್ತಲಾಘವ ಮಾಡಿ "Thank you so much, sir" ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡದಾದಂತಹ ಯಾವುದೇ ಒಂದು ಗೌರವವನ್ನ ನೀವು ದೇಶಕ್ಕೆ ಕೊಡಬೇಕಾಗಿಲ್ಲ ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ಇವತ್ತು ಕ್ರಿಕೆಟ್ ಆಟ ಆಡುವವರು, ಸಿನಿಮಾ ಹೀರೋ ಹೀರೋಯಿನ್ಗಳು ಇವರೆಲ್ಲರೂ ಕೂಡ ನಮ್ಮ ಬೇಗ ಹೆಸರಿಗೆ ಬರ್ತಾರೆ, ಆದರೆ ಸೈನಿಕರಲ್ಲ. ಹಾಗೆ ಹೇಳ್ತಾ ಹೇಳ್ತಾ ಝೆನ್ ಗುರು ಒಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ ನಾನು. ನಿಮ್ ತರ ಒಬ್ಬ ವಿದ್ಯಾರ್ಥಿ ದೊಡ್ಡವರು ಹೋಗ್ಬಿಟ್ಟು, "ಗುರುಗಳೇ, ನನಗೆ ತುಂಬಾ ಜ್ಞಾನ ಕೊಡಿ" ಅಂತ ಕೇಳ್ತಾರಂತೆ. ಜ್ಞಾನವನ್ನು ಹೇಗ್ ಕೊಡೋದಪ್ಪ? ಇಲ್ಲ ಇಲ್ಲ, ನನಗೆ ಜ್ಞಾನ ಕೊಡಿ ಅಂತ ಹೇಳ್ತಾರೆ. ಸರಿ, ದಿನಾ ಬರ್ಲಿಕ್ಕೆ ಹೇಳ್ತಾರಂತೆ. ಅವ್ರು ದಿನಾ ಹೋಗಿ ಕೂತ್ಕೋತಾ ಇರ್ತಾರಂತೆ. ಕೂತ್ಕೊಂಡಾಗ ಈ ಗುರುಗಳು ಏನ್ ಮಾಡ್ತಾರೆ, ಕಾಫಿ ಕಪ್ ಎರಡು ಇಟ್ಕೊಂಡು ಕಾಫಿಯನ್ನ ಸುರಿತಾ ಇರ್ತಾರಂತೆ. ಕಾಫಿ ಕಪ್ಪು ತುಂಬಿ ತುಳುಕಿ ಹರ್ಕೊಂಡು ಹೋಗ್ತಾ ಇರುತ್ತೆ. ಪ್ರತಿದಿನ ಇದೇ ಮಾಡಿದಾಗ ಹುಡುಗನಿಗೆ ಸಿಟ್ಟು ಬಂದ್ಬಿಡುತ್ತೆ. ಏನ್ ಗುರುಗಳೇ ನೀವು, ನಾ ನಿಮ್ಗೆ ವಿದ್ಯೆ ಕೊಡಿ, ಬುದ್ಧಿ ಕೊಡಿ, ಜ್ಞಾನ ಕೊಡಿ ಅಂತ ಹೇಳ್ತಿದ್ರೆ ದಿನ ಕಾಫಿ ಚೆಲ್ತಾ ಇದ್ದೀರಲ್ಲ ಅಂತ. ಆಗ ಗುರುಗಳು ಹೇಳ್ತಾರೆ, ಯಾವಾಗ ಕಾಫಿಯ ಒಂದು ಕಪ್ಪು ತುಂಬಿಕೊಂಡಿರುತ್ತೆ, ನೀನು ಕಾಫಿಯನ್ನ ಸುರಿತಾ ಇರ್ತೀಯ, ಅದು ಚೆಲ್ಲಿ ಹೋಗುತ್ತೆ. ಖಾಲಿಯಾಗಿ ಬಾ ನೀನು, ನಾನು ನಿನಗೆ ಕಾಫಿಯ ಕಪ್ಪಿನ ರೀತಿಯಲ್ಲೇ ನಿನ್ನ ಒಂದು ಬುದ್ಧಿಗೆ ನಾನು ಸಾಣೆ ಹಿಡಿತೀನಿ ಅಂತ ಹೇಳ್ತಾರೆ. ಯಾವಾಗ ನನಗೆಲ್ಲವೂ ತಿಳಿದಿದೆ, ನನಗೆಲ್ಲವೂ ಗೊತ್ತು ಅನ್ನುವಂತ ಒಂದು ಅಹಂ ನಮ್ಮ ತಲೆಗೆ ಹೊಕ್ಕದಾಗ ಈ ರೀತಿಯ ಒಂದು ವಿಷಯ ಆಗತ್ತೆ. ಇವತ್ತೇನೇ ಕೇಳಿದ್ರು ಗೂಗಲ್ಗೆ ಹೋಗಿ ನಾವು ಹೊಡಿತಾ ಇರ್ತೀವಿ. ಗೂಗಲ್ ಗೂಗಲ್ ಇದ್ರೆ ಸಾಕು. ನಾವು ಶಾಲೆಯಲ್ಲಿ ಶಿಕ್ಷಕರನ್ನ ಪ್ರಶ್ನೆ ಮಾಡ್ತೇವೆ, ಶಿಕ್ಷಕರು ಮಕ್ಕಳನ್ನ, ಮಕ್ಕಳು ಹೆತ್ತವರನ್ನ, ಹೆತ್ತವರು ಇನ್ಯಾರನ್ನು. ಈ ರೀತಿಯ ಪ್ರಶ್ನೆಗಳು ತುಂಬಾ ಕಡೆ ಮೂಡಿ ಬರುತ್ತೆ. ಏ, ನಮ್ಗೆಲ್ಲ ಗೊತ್ತು, ಗೂಗಲ್ ಇದೆ ಅಂತ ಹೇಳ್ತೀವಿ. ಆದರೆ ಈ ರೀತಿಯ ಒಂದು ಜ್ಞಾನ ಸಂಪಾದನೆ ಸಾಧ್ಯ ಆಗುತ್ತೆ. ಕೊನೆಯದಾಗಿ ಒಂದೇ ಒಂದು ಸಣ್ಣ ಒಂದು ದೃಷ್ಟಾಂತವನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಪ್ಯಾರಾ ಒಲಿಂಪಿಕ್ಸ್ ಅಂದ್ರೆ ಗೊತ್ತಾ ನಿಮ್ಗೆ ಯಾರಿಗೂ?
ಗೊತ್ತಿದೆಯಾ? Very good children. ವಿಶೇಷ ಚೇತನರು ಅಂತ ಹೇಳ್ತೀವಿ. They are ಒಂಥರ ಡಿಸೇಬಲ್ಡ್ ಅಂತ ಹೇಳ್ತೀವಿ ನಾವು. ಅವರಿಗೆ ದೇಹದ ಕೆಲವೊಂದು ಅಂಗಾಂಗಗಳಲ್ಲಿ ಊನತೆ ಇರುತ್ತೆ. ಕೆಲವರಿಗೆ ಕೈಯಲ್ಲಿ ಸಮಸ್ಯೆ ಇರುತ್ತೆ, ಕಾಲಿರಲ್ಲ, ಕಣ್ಣಿರಲ್ಲ, ಈ ರೀತಿಯ ಸ್ಪೆಷಲಿ ಏಬಲ್ಡ್ ಪೀಪಲ್ ಅಂತ ಹೇಳ್ತೀವಿ. ಒಮ್ಮೆ ಪ್ಯಾರಾ ಒಲಿಂಪಿಕ್ಸಲ್ಲಿ ಸ್ಪರ್ಧೆ ಶುರುವಾಯಿತು. ಎಲ್ಲರೂ ಲೈನಾಗಿ ನಿಂತ್ಕೊಂಡಿದ್ರಂತೆ. ಕೆಲವರಿಗೆ ಒಂದೇ ಕೈ ಇತ್ತು, ಕೆಲವರಿಗೆ ಒಂದೇ ಕಣ್ಣಿತ್ತು, ಕೆಲವರಿಗೆ ಓಡೋಕ್ಕಾಗ್ತಾ ಇಲ್ಲ. ಈ ರೀತಿಯ ಎಲ್ಲ ಅಂಗವೈಕಲ್ಯಗಳನ್ನು ಇಟ್ಕೊಂಡು ಇನ್ನೇನು ಶುರು ಆಗಬೇಕು, ರೆಫ್ರಿ ಊದಬೇಕು ವಿಸಿಲನ್ನು, ಆವಾಗ ಎಲ್ಲರೂ ಓಡೋಕೆ ಶುರು ಮಾಡ್ತಾರೆ. ಹೆಂಗಾಯ್ತೋ ಹಾಗೆ ಓಡೋಕೆ ಶುರು ಮಾಡ್ತಾರಂತೆ. ಓಡ್ತಾ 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 ಇರುವಾಗ ಒಬ್ಬ ಪೋಲಿಯೋ ಪೀಡಿತ ಯುವಕ ಬಿದ್ದು ಬಿಡ್ತಾನೆ. ಪೋಲಿಯೋ ಪೀಡಿತ ಯುವಕ, ಒಂದೇ ಕಾಲು, ಇನ್ನೊಂದು ಕಾಲು ಸರಿ ಇರಲಿಲ್ಲ, ಅವ್ರು ಬಿದ್ದುಬಿಡ್ತಾನೆ. ಬಿದ್ದು ಬಿಟ್ಟ ತಕ್ಷಣ ಅವನ ಜೊತೆಗಿರುವ ಹುಡುಗಿ ನಿಲ್ಲಿಸ್ಬಿಡ್ತಾಳೆ, ಕೂಗ್ತಾಳೆ. ಎಲ್ಲರೂ ಮುಂದೆ ಹೋದವರು ಹಿಂದೆ ತಿರುಗಿ ನೋಡ್ತಾರೆ, ಇದೇನಪ್ಪ ಬಿದ್ದುಬಿಟ್ಟಿದ್ದಾನೆ. ಅವಳೇನು ಮಾಡ್ತಾಳೆ, ಪಕ್ಕಕ್ಕೆ ಹೋಗಿ ಆ ವ್ಯಕ್ತಿಗೆ ಒಂದು ಕೈಯನ್ನು ಕೊಟ್ಟು ಏಳಿಸ್ತಾಳೆ. ಉಳಿದವ್ರು ಮುಂದೆ ಹೋದವರೆಲ್ಲ ವಾಪಸ್ ಬಂದು ಅವರು ಕೂಡ ಅವನಿಗೆ ಕೈ ಕೊಡ್ತಾರೆ. ನಂತರ ಏನಾಗುತ್ತೆ, ಎಲ್ಲರೂ ಲೈನಾಗಿ ನಿಲ್ತಾರೆ, ಎಲ್ಲರೂ ಒಟ್ಟಿಗೆ ಓಡ್ತಾರೆ. ಇದು ನಮ್ಮ ದೇಶದಲ್ಲಿ ನಾವು ಹುಟ್ಟಿಕೊಂಡಂತಹ, ಹುಟ್ಟಿಸಿಕೊಂಡಂತಹ, ಬೆಳೆಸಿಕೊಂಡು ಬಂದಂತಹ ಒಂದು ಪರಂಪರೆ. ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ನಾವೆಲ್ಲರೂ ಒಂದಾಗಿದ್ದಾಗ ಮಾತ್ರ ಭಾರತ ಅಖಂಡವಾಗಿ ನಿಲ್ಲಕ್ಕೆ ಸಾಧ್ಯ ಆಗತ್ತೆ. ಇಂತಹ ಒಂದು ಸಂಸ್ಕೃತಿ ಮತ್ತು ಪರಂಪರೆಯನ್ನು ನಾವು ಇವತ್ತು ಇಷ್ಟು ವರ್ಷ, 77 ವರ್ಷ ಆಗಿದೆ, ಮತ್ತಷ್ಟು ದೊಡ್ಡದಾಗಿ ನಾವು ಅದನ್ನು ಆಚರಿಸಿಕೊಂಡು ಬಂದರೆ ಇಂದಿನ ನೀವೆಲ್ಲರೂ ಕೂಡ ನಾಳಿನ ದೊಡ್ಡ ನಾಯಕರಾಗ್ಬೋದು, ಕಲಿಗಳಾಗ್ಬೋದು. ನಿಮ್ಮ ಬಗ್ಗೆಯೂ ಕೂಡ ನಾನು ಓದಬಹುದು ಅಥವಾ ನನ್ನ ಮಕ್ಕಳು, ಮರಿಮಕ್ಕಳು ಓದಬಹುದು. ಅಂತಹ ಒಂದು ಸಾಧನೆ ನಿಮ್ಮಲ್ಲಿ ಆಗಲಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ಇಂತಹ ಒಂದು ವಿಕಾಸ, ಧನ್ಯತೆ, ಉತ್ಥಾನ ಭಾವ ನಮ್ಮೆಲ್ಲರೂ ಮೂಡಲಿ. ಅಂತಹ ಒಂದು ಅವಕಾಶವನ್ನು ನೀಡಿದಂತಹ ವಾಗ್ದೇವಿ ವಿಲಾಸ ಶಾಲೆ ನೆಲಮಂಗಲ ಮತ್ತೊಮ್ಮೆ ನಾನು ಶಿರಸ ನಮಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.